Where are we going?
Male Mahadeshwara, Hara Hara Mahadev.
Zoom ಆಗ್ತೈತಲ್ಲಣ್ಣ? ಹ್ಮ್.
ನೀ ಎಂತ ಮಾಡ್ತಾ ಇದ್ದೀ?
ನಾ ಏನ್ ತಾನ ಸುಮ್ಮನೆ ವಿಡಿಯೋ ಮಾಡ್ತಾವನಿ.
ವಿಡಿಯೋ ಮಾಡಿಕೊಂಡ ವಿಡಿಯೋ ಎಂತ ಎಂತ ಟೈಮಲ್ಲಿ ವಿಡಿಯೋ ಮಾಡಿಕೊಂಡ ಅಂತ ನೀ ಎಂತ? ಫೋನ್ ಮಾಡೋ ಅವನಿಗೆ, ಡ್ರೈವರ್ಗೆ.
ಮಾಡ್ರಿ. ಯೋಯ್ ಕಾಲ್. ವಿಡಿಯೋ ಮಾಡ್ತಿರೋದು ಬಿಂದವ್ರೆ. I am doing video. ಏನಾರು ಮಾತಾಡಿ. ಹೋಗ್ಬಿಡೋದಾ? ಹಾ. ಡ್ರೂ. ರಾಜಾ.
ಹೊಡಿತಾರೆ ಹೊಡಿತಾರೆ ಮುಗ್ಗಿ ಮಾದಪ್ಪ ನೋಡಲ್ಲಿ.
ನಂಗೆ ಒಂದ್ ಅಜ್ಜಿದ್ ಕಾಮಿಡಿ. ಟರ್ನ್ ಬಂದಂಗೆಲ್ಲ ದೇವ್ರ ಹೆಸರು. ಅವ್ರಿಗೆ ಪಾಪ ಡ್ರೈವರ್ ಮೇಲೆ ನಂಬಿಕೆ ಇಲ್ದೇನೆ ಉಗೇ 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 ಮಾದಪ್ಪ. ಅಕ್ಕ, ಹಾಯ್. ಹಾ, ಇಲ್ಲಿ ರಾಧಮ್ಮ, ರಾಧಮ್ಮ ಹಾಯ್. ಏನ್ ಸಮಾಚಾರ ಬಿಂದವ್ರೆ? ಹೂವ ಒಂದ್ ಲುಕ್ ಕೊಡಿ ಹಿಂಗೆ, ಒಂದ್ ಲುಕ್ಕು ಇಲ್ಲಿ ಹಿಂಗೆ ಕೂದ್ಲು ಶುಯ್ಕ್. ಏ ಅಲ್ಲಿ ಅಲ್ಲಿ ಸವಿತಕ್ಕ ಕೊಡ್ತಾ ಇದ್ದೀನಿ, ನೀವು ಕೊಡೋ ಬದಲು. ನನ್ನ ಯವ್ವಾ. ಏ ಗೌರವ, ನಿನ್ ಚಪ್ಲಿ. ಗೌರವ್, ನಿನ್ ಚಪ್ಲಿ ಅಲ್ಲ.
ಏ ಹಾಕ್ತೆ ಅದ್ರೊಳಗೆ ಗೌರವ್ ಚಪ್ಪಲು ಹಾಕೈತೆ.
ಫಸ್ಟ್ ಟೈಮ್ ಬೆಟ್ಟಕ್ಕೆ
ಸೆಕೆಂಡ್ ಟೈಮ್.
ನನಗೆ ಕರ್ಕೊ ಬಂದಿದ್ರಂತೆ, ನೆನಪಿಲ್ಲ. ಆ ಹಾ, ವಿಡಿಯೋ ವಿಡಿಯೋ ಮಾಡ್ತೀನಿ.
கோடிகளுக்கு அறிவிப்பு. ஸ்ரீமலை மாதேஸ்வர சுவாமி அவர்களை தர்ம தரிசனம் செய்யக்கூடிய பக்தர்கள், தேங்காய் பழ பூஜைகளை செய்யும் பக்தர்கள் கேட் நம்பர் மூன்று கேட் நம்பர் மூன்று வழியாக சென்று தேங்காய் பழ பூஜை.
ಅರುಣ ಮಿಸ್ ಆದ್ರು. ಹರ್ಷಿತಾ ವಿಡಿಯೋ ಮಾಡ್ತಾ ಇದೀನಿ, ನೋಡ್ಕೋಬಿಡು. ಅರೆ ದೇವ್ರದ್ ಮಾಡಲ್ಲ, ಮಾಡಂಗಿಲ್ಲ. ಗೌರವ್ ಬಿಸ್ಕೆಟ್ ತಿನ್ನು.
ಬಾಬಾ ಕೈ ಬಿಡಿ ಬಾಬಾ ಅವನಿಗೆ ಎಡಗೈ.
ಅವನಿಗೆ ಬಿಸ್ಕೆಟ್ ಇರೋದೇ ಮರ್ತೋಗ್ಬಿಟ್ಟದೆ. ಆ ತಿನ್ನವಾ
ಬಿಸ್ಕೆಟ್
ನೀರು
ನಡಿ ನಡೀರಿ.
ನಡೀರಿ. ನಿಜ
ಹ್ಞೂ
ನಾ ಬಟ್ಟೆ ತಂದಿಲ್ಲ.
ನಾನ್ ತಂದಿಲ್ಲ, ಒಣಗೋಯ್ತದ ಬಿಡು ಈ ಬಿಸಿಲಿಗೆ.
ರೆಡಿನಾ? ರೆಡಿ? ಇಲ್ಲೋಡು ಗೌರವ್. ಏ ಗೇಮ್.
ಅದು ಕೊಟ್ಟವರು ಧನ್ಯವಾದಗಳು.
ಬಾ
ನೋಡಿ ಹೆಂಗ್ ಬರ್ತೀನಿ ನೋಡಿ. ಅಲ್ಲಿ ಗುರು, ಅಲ್ಲಿ.
ಅಲ್ಲಿ ಅಲ್ಲಿ ಅತ್ತೆ ಅತ್ತೆ
ಏ, ಹತ್ತಿ, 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 ಹತ್ತಿ.
ಅವ್ನ್ ಪಂಚೆ ಎತ್ಕೊಟ್ರಿ ಏನಕ್ಕೆ?
ಓ ಓ ಓ ಓ.
ಹೋಗಿ ಶ್ರೀ ಸ್ವಾಮಿಯವರ ಬೇಗನೆ ಪೂಜಾ ದೇವರ ದರ್ಶನ ಮಾಡಿಕೊಂಡು ಹೋಗலாம். ಭಕ್ತ கோடிகளுக்கு அறிவிப்பு. பக்த கோடிகளுக்கு அறிவிப்பு. ஸ்ரீமலை மாதேஸ்வர சுவாமி அவர்களை தர்ம தரிசனம் செய்யக்கூடிய பக்தர்கள், மாதேஸ்வர சுவாமி அவர்களை தர்ம தரிசனம் செய்யக்கூடிய பக்தர்கள், சுவாமிக்கு தேங்காய் பழ பூஜைகளை செய்யும் பக்தர்கள் கோவிலுக்கு வெளியே கேட் நம்பர் மூ-
ಹಾ ಅಲ್ಲಿ ಗೌರವಣ್ಣಂದು.
ಏ! ಏನಮ್ಮ ನಿನ್ ಒಂದೇ
ಲಾಸ್ಟಲ್ಲಿ ನಂದಿ ಹೋಣ ಬಾ.
ಎಂಟ್ರೆನ್ಸ್ ಬೈತಾರೆ ಇವಾಗ ಹೋಗ್ದೆ ಹೋದ್ರೆ ಅಲ್ಲಿಗೆ.
ದೇವರ ಹೋಗುವಂತ ಭಕ್ತಾದಿಗಳು ಗೇಟ್ ನಂಬರ್
ಸೊ ಇವಾಗ ನಾವ್ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಇಲ್ಲಿ ಏನೇ ಮಾತಾಡಿದ್ರು ಮೈಕ್ ಅಡ್ಡ ಬರುತ್ತೆ. So just capturing.
ದಯಮಾಡಿ ಆಸ್ಪತ್ರೆ ಮುಂಭಾಗದಲ್ಲಿ
Hi guys.
Hi guys, we came to Mahadeshwara Betta.
ಹಾ ಹಾ
ನಿಮ್ಗೂ ಇಂಟ್ರೆಸ್ಟ್ ಇದೆ, ನೆಕ್ಸ್ಟ್ ವಾರ ಬನ್ನಿ, ದರ್ಶನ ಮಾಡ್ಕೊಂಡು ಹೋಗಿ.
ಇಂಟ್ರೆಸ್ಟ್ ಅಲ್ಲ.
ದೇವ್ರ ಮೇಲೆ ಭಕ್ತಿ ಇದ್ರೆ ನೆಕ್ಸ್ಟ್ ವೀಕ್ ಬನ್ನಿ, ಚೆನ್ನಾಗೈತೆ ದರ್ಶನ.
ಹಾ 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 ಇನ್ನು ದರ್ಶನನೇ ಮಾಡಿಲ್ಲ, ಚೆನ್ನಾಗೈತಂತೆ ದರ್ಶನ.
ಜನಗಳು ನೋಡ್ರೆ ಗೊತ್ತಾಗ.
ಎಷ್ಟೋ ದಿನ ನಿಂತಿದ್ಯಾ ಕ್ಯೂ ಅಲ್ಲಿ?
ಆಯ್ತಮ್ಮ, ಒಂದು ಹನ್ನೆರಡುವರೆ.
ಎಷ್ಟ್ ಗಂಟೆ ಈಗ? ಏಯ್, ಮೂರ್ ಗಂಟೆ ಇವಾಗ. ಮೂರ್ ಗಂಟೆ ಇವಾಗ. ಮೂರ್ ಗಂಟೆನಾ? ಹಾ, ಮೂರ್ ಗಂಟೆ.
ಎಷ್ಟು ಅವರ್ ಆಯ್ತು?
ಹನ್ನೆರಡು ಗಂಟೆಯಿಂದ ಮೂರ್ ಗಂಟೆ ಅಂದ್ರೆ ಲೆಕ್ಕ ಹಾಕು.
ಮೂರ್ ಅವರ್ ಆಯ್ತು.
ಹೋಗೇ ಮಾದಪ್ಪ. ಊಟದ ಕ್ಯೂ.
ಯಾರ್ಯಾರು ಕುಂಕುಮ ಹಾಕ್ತಾರ ಅವ್ರ ಹತ್ರ ಎಲ್ಲ ಹಾಕ್ಸ್ಕೊ ಬಂದಿದೀವಿ. ಯಾರ್ಯಾರು ಕುಂಕುಮ ಹಾಕ್ತಾರ ಎಲ್ಲ ಹತ್ರ ಹಾಕ್ಸ್ಕೊ ಬಂದಿದೀವಿ.
ಇವತ್ತು ಒಂದೇ ದಿವಸ ತಾನೆ?
ಬಾರಪ್ಪ ಗೌರವ್, ನಿಮ್ಮ ಅನುಭವ?
ಚೆನ್ನಾಗಿತ್ತು ನೋಡಲಿಕ್ಕೆ.
ಸೂಪರ್ ಆಗಿ.
ಫಸ್ಟ್ ಟೈಮ್ ಬಂದೆ, ಖುಷಿ ಆಯ್ತು, ಚೆನ್ನಾಗಿತ್ತು. ಊಟ ಸಿಕ್ತು, ಊಟ ಮಾಡ್ದೋ, ಆರಾಮಲ್ಲಿ ರೆಸ್ಟ್ ತಗೋತಾ ಇದೀವಿ.
ಹಾ ಹಾ.
ಇವಾಗ ಊರಿಗೆ ಹೋಯ್ತಾ ಇದ್ದೀವಿ.